ಮನೆಯಲ್ಲೇ ಸ್ಪಾಂಜಿಯಾಗಿ, ಟೇಸ್ಟಿಯಾಗಿ, ಸಿಂಪಲ್ ಆಗಿ ಟೂಟಿ ಫ್ರೂಟಿ ಕೇಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಬಾಣಲೆಗೆ 1 ಕೆಜಿಯಷ್ಟು ಉಪ್ಪನ್ನ ಹಾಕಿ ಬಾಣಲೆನ ಬಿಸಿಯಾಗಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಜೊತೆಯಲ್ಲೇ ಕೇಕ್ ಟಿನ್ಗೂ ಕೂಡ ಸ್ವಲ್ಪ ಎಣ್ಣೆನ ಸವರಿ, ಮೈದಾ ಉದುರಿಸಿ, ನಂತರ ಅದಕ್ಕೆ ಒಂದು ಬಟರ್ ಪೇಪರ್ನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಒಂದು ಮಿಕ್ಸಿಂಗ್ ಬೌಲ್ಗೆ 2 ಕಪ್ಪು ಮೈದಾ, 1 ಟೀ ಸ್ಪೂನು ಬೇಕಿಂಗ್ ಪೌಡರು, ಅರ್ಧ ಟೀ ಸ್ಪೂನು ಅಡುಗೆ ಸೋಡಾನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಕಪ್ಪಷ್ಟು ಅಡುಗೆ ಎಣ್ಣೆ, ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಂಡ ನಂತರ 1 ಕಪ್ಪು ಸಕ್ಕರೆ ಪುಡಿನ ಹಾಕಿ ಚೆನ್ನಾಗಿ ಕ್ರೀಮಿಯಾಗಿ ಬೀಟ್ ಮಾಡ್ಕೊಂಡ ನಂತರ ಮಿಕ್ಸ್ ಮಾಡಿಟ್ಟಂತಹ ಮೈದಾ ಮಿಶ್ರಣನ ಹಾಕಿ, ಅರ್ಧ ಕಪ್ಪು ಹಾಲನ್ನು ಹಾಕಿ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಕ್ರೀಮಿಯಾಗಿ ಕೇಕ್ ಬ್ಯಾಟರು ರೆಡಿ ಆದ ನಂತರ 2 ಸ್ಪೂನು ಪೈನಾಪಲ್ ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ರೀತಿಯಾದ ಎಸೆನ್ಸನ್ನು ಕೂಡ ಹಾಕ್ಕೊಳ್ಬೋದು. ಒಂದು 3 ಸ್ಪೂನಷ್ಟು ಟೂಟಿ ಫ್ರೂಟಿಗೆ 1 ಸ್ಪೂನು ಮೈದಾನ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಟೂಟಿ ಫ್ರೂಟಿನ ಉಳಿಸ್ಕೊಂಡು ಮಿಕ್ಕೆಲ್ಲ ಟೂಟಿ ಫ್ರೂಟಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬ್ಯಾಟರ್ನ ಕೇಕ್ ಟಿನ್ನಿಗೆ ಹಾಕೊಂಡ ನಂತರ ಮಿಕ್ಕಂತಹ ಟೂಟಿ ಫ್ರೂಟಿನೂ ಕೂಡ ಉದುರಿಸ್ಕೊಳ್ಳೋಣ. ಬಿಸಿಯಾಗಿರುವ ಬಾಣಲೆಗಿಟ್ಟು 45 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ರುಚಿಯಾಗಿರುವಂತಹ ಟೂಟಿ ಫ್ರೂಟಿ ಕೇಕು ರೆಡಿ. 10-15 ನಿಮಿಷ ತಣಿಲಿಕ್ಕೆ ಬಿಟ್ಟು ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ಲ, ಸ್ಪಾಂಜಿಯಾಗಿ ಸಿಂಪಲ್ ಆಗಿ ಹೇಗೆ ಟೂಟಿ ಫ್ರೂಟಿ ಕೇಕ್ನ ಮಾಡ್ಕೊಳ್ಬೋದು ಅಂತ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. Thank you so much for watching.